ದ್ವೇಷ ಭಾಷಣಗಳ ವಿರುದ್ಧ ಕಾನೂನನ್ನು ತರೋದು ತಪ್ಪ? ದ್ವೇಷ ಭಾಷಣಗಳ ಮೂಲಕ ಸಮುದಾಯಗಳಲ್ಲಿ ಗೊಂದಲ ಸೃಷ್ಟಿ ಮಾಡುವವರು, ಭ್ರಾತೃತ್ವ ಭಾವನೆಯನ್ನು ಕದುಕುವ ಪ್ರಯತ್ನಗಳೇನದಾವಲ್ಲ, ಅಂಥ ಪ್ರಯತ್ನಗಳನ್ನು ತಡೆಯೋದಕ್ಕೆ ತಂದಿರತಕ್ಕಂಥ ಮಸೂದೆ. ಕೆಲವರೆಲ್ಲ ಧರ್ಮದ ಹೆಸರಿನಲ್ಲಿ ಇದನ್ನು ವಿರೋಧ ಮಾಡ್ತೀವಿ ಅಂತಾರೆ. ಏನು ಸ್ವಾಮಿ, ಯಾವ ಧರ್ಮ ಅದು ದ್ವೇಷದ ಬಗ್ಗೆ ಬೋಧನೆ ಮಾಡೋದು? ಯಾವುದೇ ಧರ್ಮ ತೆಗೆದುಕೊಳ್ಳಿ, ಪ್ರೀತಿ ಬಗ್ಗೆ ತಮ್ಮ ಬೋಧನೆ ಮಾಡ್ತಾವೆ, ಶಾಂತಿ ಬಗ್ಗೆ ಬೋಧನೆ ಮಾಡ್ತಾವೆ, ಭ್ರಾತೃತ್ವ ಭಾವನೆ ಬಗ್ಗೆ ಬೋಧನೆ ಮಾಡ್ತಾವೆ. ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಸರ್ವ ಜನಾಂಗದ ಶಾಂತಿಯ ತೋಟ ಕರ್ನಾಟಕ, ಅಂಥ ಕರ್ನಾಟಕವನ್ನು ಸೃಷ್ಟಿ ಮಾಡೋದಕ್ಕೆ, ಅಂಥ ಕರ್ನಾಟಕವನ್ನು ಗಟ್ಟಿಗೊಳಿಸೋದಕ್ಕೆ, ನಮ್ಮ ಜನರ ಉದಾತ್ತ ಭಾವನೆಗಳನ್ನು ಗೌರವಿಸೋದಕ್ಕೆ ಈ ದ್ವೇಷ ಭಾಷಣ ನಿಷೇಧದ ಮಸೂದೆ. ಈ ಮಸೂದೆಯನ್ನು ಯಾರು ಭ್ರಾತೃತ್ವ ಭಾವನೆಯನ್ನು ಬೆಂಬಲಿಸ್ತೀರಿ, ಯಾರು ಸಮಾಜ ಶಾಂತವಾಗಿ ಇರಬೇಕು ಅಂತೇಳಿ ಭಾವಿಸ್ತೀರಿ, ಯಾವ ಸಮಾಜದೊಳಗೆ ಪ್ರೀತಿ ಹಂಚಬೇಕು ಅಂಥೇಳಿ ಅಂತೀರಿ, ನೀವೆಲ್ಲರೂ ಈ ಭಾವನೆ ಇರೋರೆಲ್ಲರೂ, ಈ ವಿಚಾರ ಇರೋರೆಲ್ಲರೂ ಈ ಬಿಲ್ಲನ್ನು, ಈ ಮಸೂದೆಯನ್ನು ಬೆಂಬಲಿಸ್ಬೇಕು. ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ expression of freedom, it is our fundamental right. Neither our law can stop it nor anybody. ಆದ್ದರಿಂದ ಇದು ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕಸಿಯುವ ಪ್ರಯತ್ನ ಅಲ್ಲ, ಸಮಾಜವನ್ನು ಶಾಂತಿ, ಸೌಹಾರ್ದ, ಭ್ರಾತೃತ್ವ ಭಾವನೆಯ ಮೂಲಕ ರಾಷ್ಟ್ರ ಕಟ್ಟುವ, ಸಮಾಜ ಕಟ್ಟುವ, ಸಮುದಾಯ ಕಟ್ಟುವ ದೊಡ್ಡ ಪ್ರಯತ್ನ.